ಕೋಳಿ ಕೋಳಿಯಲ್ಲಿ ಕೋಳಿ ಆಯ್ತು.
ಮನೆ.
ಹ್ಮ್ ಜೋರಾಗಿ ಕರಿ,
ಮನೆ.
ಇನ್ನೂ ಜೋರಾಗಿ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. Punarva ಒನ್ ಅವರ್ ಆಯಿತು ಮಲ್ಕೊಂಡಿದ್ದಾನೆ. ನನಗೆ ಇವನು ದಿನದಲ್ಲಿ ಎರಡು ಟೈಮ್ ಮಲ್ಕೊಂಡ್ರೆ ನನಗೊಂದು ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ದಿನದಲ್ಲಿ ಒಂದು ಟೈಮ್ ಮಲ್ಕೊಂಡ್ಬಿಟ್ರೆ ನನಗೆ ಟೈಮೇ ಸಿಗಲ್ಲ, ರೆಸ್ಟ್ ಮಾಡೋಕ್ಕೂ ನಂಗೆ ಟೈಮ್ ಸಿಗಲ್ಲ. ಈ ಥರ ಬೆಳಿಗ್ಗೆ ಒಂದು ಸಲ ಮಧ್ಯಾಹ್ನ ಒಂದು ಸಲ ಮಲ್ಕೊಂಬಿಟ್ರೆ ನನಗೂ ಒಂಚೂರು ಆರಾಮ್ ಅಂತ ಅನಿಸುತ್ತೆ. ನಾನೆಲ್ಲಾದರೂ ಹೊರಗಡೆ ಹೋದರೆ, ಅಂದರೆ ನಮ್ಮೂರು ಬಿಟ್ಟು ಬೇರೆ ಎಲ್ಲಾದರೂ ಹೋದರೆ ಮಾತ್ರ ಅವನು ದಿನದಲ್ಲಿ ಒಂದು ಸಲ ಮಲಗಿಸ್ತೀನಿ. ನಮ್ಮನೇಲೇ ಇದ್ದರೆ ದಿನಕ್ಕೆ ಎರಡು ಸಲ ಮಲಗಿಸ್ಬಿಡ್ತೀನಿ. ಅವಾಗ ಒಂಚೂರು ಆರಾಮ್ ಅನಿಸುತ್ತೆ. ವೀಡಿಯೋಸ್ ಎಡಿಟ್ ಮಾಡೋದೆಲ್ಲ ಇರುತ್ತೆ. ಈ ಥರ ಮಲ್ಕೊಂಡಾಗ ನಾನು ಎಡಿಟ್ ಮಾಡ್ಕೊಬೋದು, ವೀಡಿಯೋ ಅಪ್ಲೋಡ್ ಮಾಡ್ಕೊಬೋದು. ಅದು ಬಿಟ್ಟರೆ ನನಗೆ ಇನ್ನು ಟೈಮೇ ಸಿಗಲ್ಲ ನನಗೆ. ಸೊ ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಶುರು ಮಾಡೋಣ. ಪುನರ್ವಂಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಐಟಮ್ಸ್ ತರಿಸಿದ್ದೀನಿ. ಓಟ್ಸು ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಪಾಪುಗೆ ಯಾವ್ದು ಕೊಡ್ತೀರಾ ಓಟ್ಸ್ ಅಂತ. ಇದೇನೇ ನಾನು ಕೊಡ್ತಾ ಇರೋದು ಅವನಿಗೆ, ಲಯನ್ ಓಟ್ಸ್. ಲಾಸ್ಟ್ ಟೈಮ್ ತುಂಬ ದೊಡ್ಡ ತೊಗೊಂಡ್ಬಿಟ್ಟೆ ತೊಗೊಂಡ್ಬಿಟ್ಟಿದ್ದೆ. ಮೋಸ್ಟ್ಲಿ ಅದು ಕಾಲು ಕೆ ಜಿದೋ ಅಥವಾ ಅರ್ಧ ಕೆ ಜಿದೋ, ಅರ್ಧ ಕೆ ಜಿ ಅಂತ ಅನಿಸುತ್ತೆ. ಇದು ಎಷ್ಟು ಗ್ರಾಮ್ ಇದೆ ಅಂತ, ಟೂ ಹಂಡ್ರೆಡ್ ಗ್ರಾಮ್ದಿದು. ಲಾಸ್ಟ್ ಟೈಮ್ ನಾನು ಅರ್ಧ ಕೆ ಜಿ ತೊಗೊಂಡ್ಬಿಟ್ಟಿದ್ದೆ. ಸೊ ಬೇಗ ಖಾಲಿ ಆಗಲ್ಲ ಅರ್ಧ ಕೆ ಜಿ ತಂದರೆ. ಅದಕ್ಕೆ ಈ ಥರ ಚಿಕ್ಕ ಚಿಕ್ಕ ತೊಗೊಂಡ್ಬಿಟ್ರೆ, ಒಂದು ಇನ್ನೂರು ಗ್ರಾಮ್ದು ತೊಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಬರೀ ಐವತ್ತು ಐವತ್ತೆರಡು ರೂಪಾಯಿ ಅಷ್ಟೇ. ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡ್ರೆ ಸಾಕು. ನನಗೆ ಆ ಕಮೆಂಟು ರೀಸೆಂಟಾಗಿ ಸಿಕ್ಕಿದ್ದು ನಿನ್ನೆ ಮೊನ್ನೆ, ನಾನು ನೋಡೇ ಇರಲಿಲ್ಲ ಆ ಕಮೆಂಟ್ನ, ಹಾಗಾಗಿ ಹೇಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ನಾನು ಪಾಪುಗೆ ಓಟ್ಸು ಇದನ್ನೇ ಕೊಡೋದು, ಆಯಿತಾ. ನೆಕ್ಸ್ಟು ಬಾದಾಮಿ, ವಾಲ್ನಟ್ಟು. ಅವನಿಗೆ ಡ್ರೈ ಫ್ರೂಟ್ಸ್ ಪೌಡ್ರ್ ಖಾಲಿಯಾಗಿದೆ, ಮತ್ತು ಸಿರಿಲ್ಸ್ ಪೌಡ್ರ್ ಖಾಲಿಯಾಗಿದೆ. ಅದಕ್ಕೆ ಒಂದೊಂದೇ ಒಂದೊಂದೇ ತಂದು ಸೇರಿಸ್ತಾ ಇದ್ದೀನಿ. ಇದು ಅಗಸೆ ಬೀಜ, ಡ್ರೈ ಫ್ರೂಟ್ಸ್ ಪೌಡ್ರಿಗೆ ಇದೇನು ಹಾಕಲ್ಲ, ಸಿರಿಯಲ್ಸ್ ಪೌಡ್ರ್ ಮಾಡ್ತೀನಲ್ಲ ಅದಕ್ಕೆ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಗಸೆ ಬೀಜ. ಇದೇನು ಎಷ್ಟಿದೆ, ಮೋಸ್ಟ್ಲಿ ಒಂದು ಐವತ್ತು ಗ್ರಾಮ್ ಇದೆ ಅಂತ ಅನಿಸುತ್ತೆ. ಮತ್ತು ಗೋಡಂಬಿ, ಪಿಸ್ತಾ ಇಷ್ಟು ತರಿಸ್ಕೊಂಡಿದ್ದೀನಿ. ನನಗೆ ಪೌಡ್ರ್ ಮಾಡಬೇಕು. ಮತ್ತು ಇನ್ನೊಬ್ರು ಏನೋ ಕಮೆಂಟ್ ಮಾಡಿದ್ರಪ್ಪ ನನಗೆ, ಮಖಾನ, ಪಾಪುಗೆ ನೀವು ಮಖಾನ ಕೊಡಲ್ವಾ ಅಂತ ಕಮೆಂಟ್ ಮಾಡಿದ್ರು. ನಾನು ನನಗೇನು ಇದುವರೆಗೂ ಮಖಾನ ಕೊಟ್ಟಿಲ್ಲ, ಅಂದರೆ ಕೊಡಬಾರ್ದು ಅದು ಅಂತ ಅಂತ ಅಲ್ಲ. ಮಖಾನ ಆ್ಯಕ್ಚುಲಿ ಒಂದು ಐವತ್ತು ಸಾರಿ ನೂರು ಗ್ರಾಮು ಇನ್ನೂರು ಗ್ರಾಮು ಈ ಥರ ನಂಗೆಲ್ಲೂ ಸಿಗ್ತಾ ಇಲ್ಲ. ಸೊ ತಗೊಬಂದರೆ ಕಾಲು ಕೆ ಜಿ ಈ ಥರ ಪ್ಯಾಕ್ ಪ್ಯಾಕ್ ದೊಡ್ಡ ಪ್ಯಾಕ್ ಸಿಗ್ತಾ ಇದೆ. ಅಷ್ಟೊಂದು ತಗೊಬಂದು ಏನು ಮಾಡೋದು, ಮತ್ತು ಅದು ವೆಯ್ಟ್ ಕಡಿಮೆ ಇರೋದ್ರಿಂದ ಇಷ್ಟಿಷ್ಟು ಸಿಕ್ ಇಷ್ಟಿಷ್ಟು ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಅದು ಎಲ್ಲೂ ನನಗೆ ಸಿಗ್ತಾ ಇಲ್ಲ ಮಕಾನ. ಹಾಗಾಗಿ ನಾನದು ಬಿಡು ಹೋಗ್ಲಿ, ಅದೇನಕ್ಕೆ ಅದೊಂದಿಲ್ಲ ಅಂದರೆ ಏನಿಲ್ಲ ಅಂತ ಅಂದ್ಬಿಟ್ಟು ನಾನು ಮಕಾನ ನನಗೆ ಯಾವುದ್ರಲ್ಲೂ ಆ್ಯಡ್ ಮಾಡಿಲ್ಲ ಅಷ್ಟೇ, ಕೊಡಬಾರ್ದು ಅಂತ ಏನಲ್ಲ. ಅದೊಂದು ಕಮೆಂಟ್ಗೆ ಆನ್ಸರ್ ಮಾಡಬೇಕಿತ್ತು. ಅವನಿಗೆ ನಾನು ಇದುವರೆಗೂ ಮಕಾನ ಕೊಟ್ಟಿಲ್ಲ. ನಾಳೆಯಿಂದ ಶುರು ಮಾಡಬೇಕು ಪೌಡ್ರ್ ಮಾಡೋ ಕೆಲಸನ.
ಏನೇನು? ಹಾಂ, ಜೋರಾಗಿ ಕರಿ. ಮಣಿ ಬೇಕಾ? ಮಣಿ ಅಂದರೆ ಯಾರು? ಯಾರು ಮಣಿ ಅಂದರೆ? ಕೂ ಅಂತ ಹೊರ್ಟೋಯ್ತಾ? ಮಣಿ ಅಂದರೆ?
ಈಗ ಹತ್ತತ್ರ ಅವ್ನು ಮನ್ ಒಂದು ಮಂತಿಂದ ಅವನು ಅಪ್ಪ ಅನ್ನೋದಕ್ಕೆ ಶುರು ಮಾಡಿದ್ದಾನೆ. ಎಷ್ಟು ಹೇಳ್ಕೊಟ್ರು ಅಪ್ಪ ಅಂತ ಮಾತ್ರ ಅವನು ಹೇಳ್ತಾನೆ ಇರಲಿಲ್ಲ. ಈಚೀಚೆಗೆ ಆ್ಯಕ್ಚುಲಿ ಏನಾಯ್ತಂದರೆ, ಅವನು ಮಣಿ ಪದೇ ಪದೇ ಬರೋಕ್ಕೆ ಶುರು ಮಾಡ್ದ. ಈಗ ಮಂತ್ ಒಂದು ಮಂತಲ್ಲೇ ಎರಡು ಸಲ ಬಂದ. ಹಾಗಾಗಿ ಅವನಿಗೆ ಒಂಚೂರು ಚೆನ್ನಾಗಿ ನೆನ್ಪಿಟ್ಕೊಂಬಿಟ್ಟ. ಅಪ್ಪ ಯಾರು ಅಂದರೆ ತೋರಿಸ್ತಿದ್ದ ಅಷ್ಟೇ, ಅಪ್ಪ ಅಂತ ಮಾತ್ರ ಹೇಳ್ತಾನೆ ಇರಲಿಲ್ಲ. ಈಗ ಒಂಚೂರು ಅಪ್ಪನ ಮೇಲೆ ಅಟ್ಯಾಚ್ಮೆಂಟ್ ಬಂದಿರೋದು ಅವನಿಗೆ. ಮಲಗಿದ್ದು ಎದ್ದ ತಕ್ಷಣ ಒಂದು ಕಡೆಯಿಂದ ಎಲ್ಲರನ್ನೂ ಕೇಳ್ತಾನೆ, ಅಮ್ಮ, ಅಪ್ಪ, ತಾತ, ಮಾವು, ಈ ಥರ ಎಲ್ಲರನ್ನೂ ಕೇಳ್ಬಿಡ್ತಾನೆ. ಒಂಥರ ಬೈಹಾರ್ಟ್ ಮಾಡ್ಕೊಂಬಿಟ್ಟಿದ್ದಾನೆ ಅವನು ಅದು ನಾಲ್ಕು ಕೂಡ.
ಮಣಿ ಹಂಗಂದ್ರೆ ಯಾರು ಮಣಿ? ಹ್ಞೂ ಆಯ್ತು. ಹ್ಞೂ ಜೋರಾಗಿ ಕರಿ,
ಮನೆ
ಇನ್ನೂ ಜೋರಾಗಿ, ಇನ್ನು ಜೋರಾಗಿ ಕರಿ.
ಮನೆ ಮನೆ.
<laughs> ಅಪ್ಪನ ಹೆಸ್ರಿಟ್ಟು ಕರಿತೀಯ ನೀನು? ಹಾಂ, ಅಪ್ಪನ ಹೆಸ್ರಿಟ್ಟು ಕರಿತೀಯಾ? ಮಣಿ ಅಂದರೆ ಏನು? ಮಣಿ ಅಂದರೆ ಹ್ಞೂ <laughs> ಕಳ್ಳ ಕಳ್ಳ.
ಮನೆ.
ಪೂಜಾ ಎಲ್ಲಿ? ಪೂಜಾ ಅಲ್ಲಿ ಅಲ್ಲಿದ್ದಾಳ. ಪೂಜಾ ಏನು ಮಾಡ್ತಿದ್ದಾಳೆ ಅವಳು? ಪೂಜಾ ಏನು ಮಾಡ್ತಿದ್ದಾಳೆ? ಹಾಂ,
ಅವ್ನು ಮಲಗಿದ್ದೆದ್ದ ಇದ್ಮೇಲೆ ಈ ಥರ ಒಂದು photoshoot ಮಾಡೋಣ ಅಂತ ನನಗೆ ತುಂಬ ದಿವಸದಿಂದ ಒಂದು ತಲೇಲಿ ಪ್ಲ್ಯಾನ್ ಇತ್ತು. ಬಟ್ ಅದಕ್ಕೆ ಸಮಯ ಆಗಿ ಬಂದಿರಲಿಲ್ಲ. ಇನ್ನು ಬಂದರೆ ಇನ್ನು ನೆಕ್ಸ್ಟು ಚಳಿಗಾಲ ಬಂದ್ಬಿಡುತ್ತೆ, ಇನ್ನು ಚಳಿ ಆಗುತ್ತೆ, ಹಂಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಈಗಲೇ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ಬಿಸಿಲು ಚೆನ್ನಾಗಿತ್ತು ಇವತ್ತು ಮಧ್ಯಾಹ್ನ ಹನ್ನೆರಡೂವರೆ ಇದು photoshoot ಮಾಡೋವಾಗ. ಆಮೇಲೆ ಬಿಸಿ ನೀರು ಇದೆಲ್ಲನೂ ನೋಡಿಕೊಂಡು ಮಾಡಬೇಕಿತ್ತು. ಹಂಗಾಗಿ ಇಷ್ಟು ದಿವಸ ಲೇಟಾಯಿತು. ನನಗೆ ಆ್ಯಕ್ಚುಲಿ ಫಸ್ಟು ಈ ಥರ ಟಬ್ ಒಳಗಡೆ ಹಾಕಿ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ, ಅದಾದಮೇಲೆ ತೊಟ್ಟಿ ಒಳಗಡೆ ಫುಲ್ಲು ನೀರು ನೀರು ಬಿಟ್ಬಿಡೋಣ ಅಂತ ನನ್ನ ತಲೇಲಿ ಐಡಿಯಾ ಇದ್ದಿದ್ದು. ಇವ್ನಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಟಬ್ ಒಳಗಡೆ ಹಾಕಿದ ತಕ್ಷಣ ಅವ್ನಿಗದು ಇಷ್ಟ ಆಗಲಿಲ್ಲ, ಅಳೋಕ್ಕೆ ಶುರು ಮಾಡ್ದ. ಅಲ್ಲಿ ವೈಟ್ ವೈಟ್ ಇತ್ತಲ್ಲ, ಅದು ನೋಡ್ಬಿಟ್ಟು ಅವನಿಗೆ ಸ್ವಲ್ಪ ಗಾಬರಿ ಆಗೋಯಿತು. ಆಯಿ ಆಯಿ ಅಂದ್ಕೊಂಡು ಅಳೋಕ್ಕೆ ಶುರು ಮಾಡ್ದ, ಇಷ್ಟನೇ ಪಡಲಿಲ್ಲ ಅವನು. ಬೇರೆ ಟೈಮಲ್ಲೆಲ್ಲ ಟಬ್ಬಿ ಅಲ್ಲಿಗೆ ಕೂರಿಸ್ಬಿಟ್ರೆ ಸ್ನಾನ ಮಾಡೋ ಟೈಮಲ್ಲಿ ಎದ್ದೇ ಬರಲ್ಲ, ಅಳಿಸ್ತಾ ಅಳಿಸ್ತಾ ಕರ್ಕೊಂಬರ್ಬೇಕು ನಾನು. ಹಂಗೆ ಮಾಡ್ತಿದ್ದವನು ಏನೇ ಮಾಡಿದ್ರೂ ಎದ್ದು ಬರಲಿಲ್ಲ, ಸಾರಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡಲಿಲ್ಲ.
ಆಮೇಲೆ ಬೇಡ ಬಿಡು ಹೋಗಲಿ ಪಾಪ, ನಾವು ನಮ್ಮ ಖುಷಿಗೆ ಯಾಕೆ ಅವನ್ನ ಅಳಿಸೋದು ಅಂತ ಅಂದ್ಬಿಟ್ಟು ಅದರಲ್ಲೇನು ಫೋಟೋಸೇ ತೆಗಿಲಿಲ್ಲ, ಎತ್ಕೊಂಡ್ಬಿಟ್ಟೆ. ಆಮೇಲೆ ಫುಲ್ ಇಲ್ಲಿಗೆ ನೀರು ಹಾಕ್ಬಿಟ್ಟು ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ನೀರು ಹಾಕಿ ಬಿಟ್ಟೆ. ಆವಾಗಲೂ ಅಳೋಕ್ಕೆ ಶುರು ಮಾಡ್ದ, ಅದನ್ನು ಇಷ್ಟಪಡಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ನಾನೇ ಒಳಗಡೆ ಹೋದೆ. ಹೋಗ್ಬಿಟ್ಟು ಕಾಲು ಬಡಿಯೋದು, ಕೈ ಬಡಿಯೋದು ಹಾಗೆಲ್ಲ ಮಾಡಿದ್ಮೇಲೆ ಅವನಿಗೆ ಸ್ವಲ್ಪ ಆಸೆ ಬಂತು. ಅದಾದಮೇಲೆ ಖುಷಿ ಖುಷಿಯಾಗಿ ಆಟಾಡೋಕ್ಕೆ ಶುರು ಮಾಡ್ದ.
ಹ್ಞೂ, ಬಿಡಿ ಬಿಡಿ.
ಫೋಟೋ ತೆಗಿ.
ತೆಗಿತೀನಿ ತೆಗಿತೀನಿ.
ಅವ ಇನ್ನೊಂದ್ ಕೆಡಿಸ್ತಾರೆ ಇತ್ತ ಫೋಟೋ.
ಮೊಲೆ ಅವ್ನು ಕೂತ್ಕೊಳ್ಳೋಕೆ ಭಯ ಪಡ್ತಿದ.
ಭಯ ಪಡ್ತಾನೆ.
ಈಗ ಧೈರ್ಯ ಬಂತು ಅಂದ್ರೆ.
ಹಾ.
ಅವನ ಅಮ್ಮ ಮಲಿಕತ್ತ ಮಲಿಕತ್ತಾನೆ.
ಹ್ಮ್.
ಕೋಳಿ ಕೋಳಿಯಲ್ಲಿ ಕೋಳಿ ಆಯ್ತು. ಅದು ಹಾ ಹಾ ತೆಗ್ದೆ.
ಜಲ್ದಿ.
ಹಾ, ಚಕ್ರ ಮಟ್ಟೆ ಹಾಕೋ ಪಾಪ, ಕಾಲ್ ಸರಿಯಾಗಿ ಹಾಕೋ.
ಏನಪ್ಪ, ಆಡು ಆಡು. ಅಯ್ಯೋ.
ಅವ್ವ ಎಲ್ಲಿ? ಅವ್ವ ಅವ್ವ ಎಲ್ಲಿ?
ಇವತ್ತು ತೆಗಿತಿಲ್ಲ.
ಚೆನ್ನಾಗಿದ್ಯಾ?
ದಾರಿ ಬಿಟ್ಟು ಮಲಗಿಸ್ತೀನಿ.
ಇಲ್ಲಿ ನೋಡಿ ಇಲ್ಲಿ. ಹಾ.
ಇನ್ ಬರಲ್ಲ ಇನ್ ಈಚೆಗೆ.
ಪಾಪು, ಹಿಂಗ್ ಹಿಂಗ್ ಮನೆ ಕೈಗೆ ಈಗ ಮನೆ
ಅವೆಲ್ಲನೂ ಎತ್ಕೊಂಡು ನೀರು ಬಿಡ್ಬೇಕು.
ಅಲ್ಲಿಗೆ ಅಲ್ಲಿಗೆ ಹಾಕ್ಬಿಟ್ಟು ಬಣಗಿಸ್ತೀನಿ ಮುಂದೆ.
ಹ್ಮ್.
ಆಯ್ತಾ, ಬಂತಾ? ಹಾಂ.
ಹಾ, ಒಂದೆರಡು.
ಆಮೇಲೆ ಅವನ್ನ ಮಲಗಿಸ್ಬಿಟ್ಟು ದಬಾಕಿ ಮಲಗಿಸಿ ಒಂದಷ್ಟು ಫೋಟೋಸ್ ತೆಗಿಯೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮ ಟ್ರೈ ಮಾಡ್ತಿದ್ದೀವಿ. ಅಲ್ಲಿ ಮಲಗ್ಸೋಕೆ ನೋಡ್ತಿದ್ದಾರೆ, ಬಟ್ ಅವ್ನು ಮಲ್ಕೊತಾ ಇಲ್ಲ, ಒಳಗಡೆ ಭಯ ಪಡ್ತಿದ್ದ. ನೋಡಿ ಎಷ್ಟು ಟ್ರೈ ಮಾಡಿದ್ರೂ ಅವ್ನು ಮಲ್ಕೊಳ್ಳೇ ಇಲ್ಲ. ಮಲ್ಕೊಂಡಿದ್ರೆ ಚೆನ್ನಾಗಿ ಬಂದಿರೋದು ಫೋಟೋಸ್ ಎಲ್ಲ. ಆಮೇಲೆ ಹಂಗೆ ಹಂಗಾತ ಮಲ್ಕೊಳ್ಳೋಕೆ ಟ್ರೈ ಮಾಡಿದ್ರೂ ಅವ್ನು ಇಷ್ಟಪಡಲಿಲ್ಲ, ಮಲ್ಕೊಳ್ಳಿಲ್ಲ. ಅವನಿಗೂ ಭಯ ಆಗ್ತಿತ್ತು. ನಾವು ಜಾಸ್ತಿ ನೀರು ಹಾಕಿರಲಿಲ್ಲ, ಅದಕ್ಕೆ ಭಯ ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇದಕ್ಕೆ ಆ್ಯಕ್ಚುಲಿ ನಾವು ಹಾಲು ಪೌಡರ್ ಹಾಕಿರೋದು, ಎಕ್ಸ್ಪೈರ್ಡ್ ಆಗಿರೋದು ಹಾಲು ಪೌಡರ್ ಇತ್ತು. ಅದಕ್ಕೆ ಅದನ್ನೇ ಹಾಕೋಣ ತಡಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಅವನದು ಟಾಯ್ಸು, ಕೋಳಿ ಅದೆಲ್ಲ ಹಾಕಿದ್ವಿ. ಅದು ಹಾಕಿದ್ಮೇಲೆ ಇನ್ನೂ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತು. ಮುಂಚೆ ಬರೀ ಹೂದು ಪೆಟಲ್ಸ್ ಹಾಕಿದ್ದೆ ಅಷ್ಟೇ. ನನಗೆ ರೋಸ್ ರೋಸ್ ಪೆಟಲ್ಸ್ ಸಿಗಲಿಲ್ಲ, ಹಾಗಾಗಿ ದಾಸವಾಳ ಹೂವನ್ನೇ ಹಾಕಿದ್ದೆ. ಅದು ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿತ್ತು. ಆಮೇಲೆ ತಡಿ, ಅದು ಕೋಳಿಗೆಲ್ಲ ಇತ್ತಲ್ಲ, ಬಾತುಕೋಳಿ ಮತ್ತು ಅವ್ನ ರಿಂಗ್ಸು ಎಲ್ಲ ಟಾಯ್ಸ್ ಇತ್ತಲ್ಲ, ಅದೆಲ್ಲ ಹಾಕೋಣ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಹಾಕಿದೆ. ಆಮೇಲೆ ಸ್ವಲ್ಪ ಭಯ ಆಗ್ತಿತ್ತು ಇಲ್ಲಿ, ಆಮೇಲೆ ಶೀತ ಗೀತ ಆಗಿಬಿಟ್ರೆ ಏನಪ್ಪ ಮಾಡೋದು, ಸುಮ್ಮನೆ ನಮ್ಮ ಖುಷಿಗೆ photoshoot ಅದು ಇದು ಅಂತ ಅಂದ್ಕೊಂಡು ನಾವು ಮಾಡಿಕೊಂಡು ಆಮೇಲೆ ನೆಗಡಿ ಆದರೆ ಆಮೇಲೆ ಪಾಪ ಅವನೇ ಅಲ್ವಾ ಅನುಭವಿಸೋದು, ಅದು ಸ್ವಲ್ಪ ಭಯ ಇತ್ತು. ಅದಕ್ಕೆ ನಾವು ಆದಷ್ಟು ಬಿಸಿ ನೀರು ಹಾಕಿದ್ವಿ ಅಲ್ಲಿಗೆ. ಅವನು ಆಟಾಡಿ ಮುಗಿಸೋವರೆಗೆ ಅದು ಬೆಚ್ಚಗೆ ಬೆಚ್ಚಗಾಗ್ಬಿಟ್ಟಿತ್ತು.
ಸ್ಟಾರ್ಟಿಂಗ್ ಕೂರ್ಸೋದಕ್ಕೆ ಟ್ರೈ ಮಾಡಿದಾಗ ಅಳ್ತಿದ್ದವನು, ಆಮೇಲೆ ಎದ್ದು ಬಾ ಅಂತಂದರೆ ಬರ್ತಾನೇ ಇಲ್ಲ. ಫೋರ್ಸ್ಫುಲ್ಲಿ ಅವನ್ನ ಎತ್ಕೊಂಡೋಗಿರೋದು ಕೊನೇಲಿ ನಾನು. ಅವತ್ತಷ್ಟೆಲ್ಲ ಖುಷಿ ಖುಷಿಯಾಗಿ ಆಟ ಆಡಿದವನು ಅದು ಮಧ್ಯಾಹ್ನನೇ ಮೂರು ಗಂಟೆಗೆ ಹಾಸ್ಪಿಟ್ಲಿಗೆ ಬರೋ ಹಾಗಾಯಿತು. ಅವ್ನಿಗೇನಾಗಿದೆ ಅಂತಂದರೆ, ಬೆಳಿಗ್ಗೆ ಒಂದು ಸಲ ವಾಮಿಟಿಂಗ್ ಆಗಿದೆ ಮತ್ತು ಲೂಸ್ ಮೋಷನ್ ಆಗಿದೆ. ಬಟ್ ನಾವು ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ, ಏನೋ ಮಿಸ್ಸಾಗಿ ಆಗಿರಬೇಕು ಬಿಡು ಅಂತ. ಮತ್ತು ಆಮೇಲೆ ಮತ್ತೆ ಒಂದು ಮೂರು ಗಂಟೆ ಅಷ್ಟೊತ್ತಲ್ಲೂ ಕೂಡ ಒಂದು ಸಲ ವಾಮಿಟ್ ಮಾಡ್ಕೊಂಡ, ಮತ್ತು loose motion full liquid liquid ಥರ ಮಾಡ್ಕೊಳ್ಳೋಕೆ ಶುರು ಮಾಡ್ದ. ಆಮೇಲೆ ಇನ್ನು ಲೇಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ತಕ್ಷಣವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊರ್ಟೋದ್ವಿ. ಡಾಕ್ಟ್ರು ಕಾಲ್ ಮಾಡಿಕೊಂಡೇ ಹೋದೆ. ಅವ್ರು ಬರಲ್ಲ ಅಂತ ಒಂದಷ್ಟು ಜನ ಹೇಳ್ತಾಯಿದ್ರು. ಯಾವುದಕ್ಕೂ ಇರಲಿ ಸುಮ್ಮನೆ ಕಾಲ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಡಾಕ್ಟ್ರಿಗೆ ಕಾಲ್ ಮಾಡಿದೆ, ಸಿಗ್ತೀನಿ ಅಂದರು, ಹೋದ್ವಿ. ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ತಲುಪೋ ಅಷ್ಟರಲ್ಲಿ ಜ್ವರ ಜ ಫುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಆಮೇಲೆ ಹಿಂದ್ಗಡೆಯಿಂದ ಟ್ಯಾಬ್ಲೆಟ್ ಹಾಕಬೇಕಾಗತ್ತೆ ಅಂತ ಅಂದರು. ಆಮೇಲೆ ಹಾಕಿದ್ರು. ಅದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ಅವನಿಗೆ. ಅಷ್ಟು ಜ್ವರ ಇದ್ರೂ ಅವನು ಒಂದು ಕಡೆ ನಿಲ್ತಾ ಇಲ್ಲ, ಕೂತ್ಕೊತಿಲ್ಲ, ಓಡಾಡ್ತಿದ್ದಾನೆ. ಅಲ್ಲೆಲ್ಲ ಹೈಟ್ ಚೆಕ್ ಮಾಡೋದಿತ್ತಲ್ಲ, ಅಲ್ಲಿ ಕೋ ಬೆಕ್ಕು ಅಂಬ ಎಲ್ಲ ಇತ್ತು, ಅದು ನೋಡಿಕೊಂಡು ಅದ್ರ ಜೊತೆ ಆಟ ಆಡ್ತಾಯಿದ್ದ. ನಾವು ಹೋಗಿದ್ದು ನಾಲ್ಕು ಕಾಲಲ್ಲಿ, ಬಟ್ ಡಾಕ್ಟ್ರ್ ಬಂದಿದ್ದು ಐದು ಮುಕ್ಕಾಲಾಗೋಗಿತ್ತು. ಸಾ ಕೂತು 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 ಸಾಕು ಸಾಕಾಗೋಯಿತು. ನಾವು ಸುದ್ರೆ ಸುಮ್ಮನೆ ಕೂತ್ಕೊಬೋದು, ಬಟ್ ಇವನ್ನ ಇಟ್ಕೊಂಡು ಕೂತ್ಕೊಳ್ಳೋದು ತುಂಬಾ ಕಷ್ಟ. ಕೊನೆ ಕೊನೇಲಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ದೆ. ಎಲ್ಲ ಮಕ್ಕಳು ಸುಮ್ಮನಿದ್ದಾರೆ, ಇವಂದೇ ಫುಲ್ಲು ಗಲಾಟೆ ಜೋರಾಗೋಯಿತು. ಆಮೇಲೆ ಮೋಸ್ಟ್ಲಿ ಹೊರ್ಗಡೆ ಫುಡ್ ಏನಾದರೂ ತಿನ್ನಿಸಿದ್ದೀರಾ ಅಂತ ಕೇಳಿದ್ರು, ಇಲ್ಲ ಅಂತಂದೆ. ಚೌಟ್ರಿಲಿ ಏನಾದರೂ ಊಟ ಮಾಡಿಸಿದ್ದೀರಾ ಅಂತೆಲ್ಲ ಕೇಳ್ತಿದ್ರು. ಬಟ್ ಸಡನ್ನಾಗಿ ಅವ್ನಿಗೆ ಯಾಕೆ ಆ ಥರ ವಾಮಿಟಿಂಗ್ ಆಯಿತು, ಲೂಸ್ ಮೋಷನ್ ಆಯಿತೋ ಗೊತ್ತಿಲ್ಲ. ಹೊರ್ಗಡೆ ಫುಡ್ ಗೊತ್ತು ನೀವು, ನಾನು ಆ ಥರ ಏನೂ ಕೊಡಲ್ಲ ಅವನಿಗೆ. ನಿನ್ನೆ ಮೊನ್ನೆ ಅಂದರೆ ಲೂಸ್ ಮೋಷನ್ ಆಗೋದೊಂದು ಎರಡು ದಿವಸ ಮೂರು ದಿವಸ ಅಂತಲೂ ನಾನು ಅವ್ನಿಗೆ ಏನೂ ಹೊರ್ಗಡೆ ಫುಡ್ ಏನೂ ತಿಂದಿಲ್ಲ ಅವನು. ಅಂದರೂ ಯಾಕೆ ಆ ಥರ ಆಯಿತೋ ಗೊತ್ತಿಲ್ಲ. ನನ್ನ ಪುಣ್ಯಕ್ಕೆ ನಮ್ಮ ಡಾಕ್ಟ್ರು ಸಿಕ್ಕಿದ್ದಾರೆ. Actually she is pregnant, so ಹಂಗಾಗಿ ಅವರು ಬರಲ್ಲ ಇವಾಗ ಅಂತ ಹೇಳ್ತಿದ್ರು. ಸದ್ಯ ನನಗೆ ಸಿಕ್ಕಿದ್ದು ಒಂಥರ ಖುಷಿ ಆಯಿತು. ಇನ್ನು ಅವರು ಡೆಲಿವರಿಗೆ ಹೊರ್ಟೋಗ್ಬಿಟ್ರೆ ನಮಗಿನ್ನೂ ಡಾಕ್ಟ್ರು ಸಿಗಲ್ಲ. ಬೇರೆ ಡಾಕ್ಟ್ರು ಸಿಗ್ತಾರೆ, ಬಟ್ ನಮಗೆ ಅದು ಒಂಥರ ತೃಪ್ತಿ ಅಂತ ಅನಿಸಲ್ಲ. ನಮ್ಮ ಡಾಕ್ಟ್ರು ಹೆಂಗೆ ಅಂದರೆ, ನಮ್ಮ ಮಕ್ಳ ಡಾಕ್ಟ್ರು ಹೆಂಗೆ ಅಂದರೆ ತುಂಬ ತಾಳ್ಮೆಯಿಂದ ಮಾತಾಡ್ತಾರೆ, ಖುಷಿ ಖುಷಿಯಾಗಿ ಮಾತಾಡ್ತಾರೆ. ನಾವು ಎಷ್ಟೇ ಕ್ವಶನ್, ನೀನು ಹತ್ತು ಕ್ವಶನ್ ಕೇಳು, ಹತ್ತು ಕ್ವಶನ್ಗೂ ಆರಾಮಾಗಿ ತಾಳ್ಮೆಯಿಂದ ಆನ್ಸರ್ ಮಾಡ್ತಾರೆ. ಮತ್ತು ಮಕ್ಕಳ ಜೊತೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾತಾಡಿಸ್ಕೊಂಡು ಖುಷಿ ಖುಷಿಯಾಗಿ ಅವ್ರನ್ನ ನಗಿಸ್ಕೊಂಡು ಅಳೋದಕ್ಕೆ ಬಿಡದೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಈ ಥರ ಡಾಕ್ಟರ್ಸ್ ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡಿಬಿಟ್ರೆ ನಮಗಿರೋ ಅರ್ಧ ರೋಗ ವಾಸಿಯಾದಂಗೆ ನಮಗೆ ಅನ್ನಿಸ್ಬಿಡುತ್ತೆ. ಇನ್ನು ಅವ್ರು ಬ ಇನ್ನು ಬರ್ ಬರದೇ ಹೋದರೆ ಇನ್ನು ಇನ್ನು ಬೇರೆ ಯಾರನ್ನ ಹುಡ್ಕೋದಪ್ಪ ನಾವು ಅಂತ ನನಗೆ ಅದೇ ಅನ್ನಿಸ್ತಾ ಇತ್ತು. ಅವನು ಹುಟ್ಟಿದಾಗಿಂದನೂ ಒಬ್ರ ಹತ್ರನೇ ತೋರಿಸಿ ಈಗ ಡಾಕ್ಟ್ರು ಚೇಂಜ್ ಮಾಡಬೇಕು ಅಂತ ಅಂದರೆ ಅದು ಒಂಥರ ಮನಸ್ಸೇ ಒಪ್ಪಲ್ಲ. ಅವ್ರು ಆಮೇಲೆ ಮೆಡಿಸನ್ಸ್ ಎಲ್ಲ ಕೊಟ್ಟರು, ತೊಗೊಂಬಂದ್ವಿ. ಅದು ಚ್ಯೂವಬಲ್ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಖಾಲಿ ಹೊಟ್ಟೆ ಕೊಡಿ ಅಂತ ಅಂದ್ಬಿಟ್ಟು. ಮತ್ತು ಸಿರಪ್ಪು, ಜಿಂಕು ಅದು ಇದು ಅಂತೆಲ್ಲ ಒಂದು ಎರಡು ಮೂರು ಸಿರಪ್ ಕೊಟ್ಟಿದ್ದಾರೆ.
ಜ್ವರ ಇದ್ದರೆ ಮಾತ್ರ ಜ್ವರದ ಸಿರಪ್ ಹಾಕಿ ಅಂತ ಹೇಳಿದ್ರು. ಆಮೇಲೆ ಟ್ಯಾಬ್ಲೆಟ್ ಹಾಕಿದ್ರಲ್ಲ, ಹಾಗಾಗಿ ಅವನಿಗೆ ಲೈಟಾಗಿ ಜ್ವರ ಇತ್ತು ಅಷ್ಟೇ, ಲೈಟಾಗಿತ್ತು, ಹೊಟ್ಟೋಗಿತ್ತು ಜ್ವರ. ಆಮೇಲೆ ಅವನದು ವೆಯ್ಟು ಹೈಟು ಎಲ್ಲ ಚೆಕ್ ಮಾಡಿದೆ. ಅದೇ ಹೇಳಬೇಕಿತ್ತು, ಅದು ಮರ್ತೋಗಿತ್ತು, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ಅವನದು ವೆಯ್ಟ್ ಬಂದು ಈಗ ಹನ್ನೊಂದೂವರೆ ಕೆ ಜಿ ಇದ್ದಾನೆ. ಲಾಸ್ಟ್ ಮಂತ್ ಹನ್ನೊಂದಿದ್ದ, ಈಗ ಹನ್ನೊಂದೂವರೆ ಆಗಿದ್ದಾನೆ. ಅವ್ನು ವೆಯ್ಟ್ ಚೆನ್ನಾಗಿ ಗೇಯ್ನ್ ಆಗ್ತಿದ್ದಾನೆ, ಬಟ್ ಬರ್ತಾ ಬರ್ತಾ ನೋಡೋದಕ್ಕೆ ತುಂಬ ಸಣ್ಣ ಕಾಣಿಸ್ತಿದ್ದಾನೆ. ಕೆನ್ನೆ ಎಲ್ಲ ಸಣ್ಣ ಹೋಗಿದೆ, ಕೈ ಬಳೆ ಎಲ್ಲ ಕಿತ್ಕೊಂಡ್ಬರ್ತಿದೆ ಇವಾಗ ಅವನಿಗೆ. ಬಿಚ್ಚಿದ್ರೆ ಆರಾಮಾಗಿ ಬಿಚ್ಬಿಡ್ಬೋದು ಕೈ ಬಳೆಗಳೊಂದು. ಆ ಥರ ಬರ್ತಾ ಬರ್ತಾ ಸಣ್ಣ ಆಗ್ತಿದ್ದಾನೆ, ಬಟ್ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಿದ್ದಾನೆ. ಬೆಳೀತಾ ಇರ್ತಾರಲ್ವ, ಸೊ ಬೋನೆಲ್ಲ ಸ್ಟ್ರೆಂತ್ ಆಗ್ತಾ ಇರುತ್ತೆ. ಅವನಿಗೂ ನಾನು ಅದೇ ಥರ ಒಳ್ಳೊಳ್ಳೆ ಫುಡ್ಡೇ ಕೊಡ್ತಾ ಇರೋದು ನಾನು. ಬೇರೆ ಅಮ್ಮಂದರು ಅಷ್ಟೇ, ಮಕ್ಕಳು ದಪ್ಪ ಆಗಬೇಕು ಅನ್ನೋ ಆಸೆ ಬಿಟ್ಬಿಡಿ. ಮಕ್ಕಳು ಬೆಳೀತಾ ಬೆಳೀತಾ ಸಣ್ಣನೇ ಆಗ್ತಾರೆ ಹೊರತು ದಪ್ಪ ಆಗಲ್ಲ. ಬಟ್ ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗ್ತಾ ಬಂದರೆ ಅಷ್ಟೇ ಸಾಕು. ಮತ್ತು ಅವನದು ವೇ ಹೈಟ್ ಬಂದು ಏಯ್ಟಿ ಫೈವ್ ಸೆಂಟಿಮೀಟರ್ ಇದ್ದಾನೆ. ಲಾಸ್ಟ್ ಟೈಮ್ ಚೆಕ್ ಮಾಡಿದ್ದೆ, ಎಷ್ಟಿದ್ನೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಓದೋದಾಗೆಲ್ಲ ನಾನು ಚೆಕ್ ಮಾಡ್ತಾ ಇರ್ತೀನಿ. ಒಟ್ಟಿನಲ್ಲಿ ತ್ರೀ ಮಂತ್ಸ್ಗೊಂದ್ಸಲ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಹೋಗ್ತಾನೆ ಅವನು. ಹಾಸ್ಪಿಟಲ್ಗೆ ಹೊಟ್ಟೋದ್ರೆ ಮಾತ್ರ ಹಾಸ್ಪಿಟಲ್ ಸಹವಾಸನೇ ಬೇಡಪ್ಪ, ಥೂ ಯಾಕಾದರೂ ಹಾಸ್ಪಿಟಲ್ಗೆ ಬರೋಂಗೆ ಆಗುತ್ತೋ ಅಂತ ಅನ್ನಿಸ್ಬಿಡುತ್ತೆ. ಒಂಥರ ನಿಜವಾಗ್ಲೂ ನರ್ಕ ಅನ್ನೋದು ಎಲ್ಲಿದೆ ಅಂತ ಅಂದರೆ ನನ್ನ ಪ್ರಕಾರ ಹಾಸ್ಪಿಟ್ಲಲ್ಲೇ ನರ್ಕ, ನಿಜವಾದ ನರ್ಕ ಇರೋದು ಹಾಸ್ಪಿಟ್ಲಲ್ಲೇ. ಅದೆಲ್ಲ ನೋಡ್ತಿದ್ರೆ ಯಾವ ಶತ್ರುಗೂ ಬೇಡ ಈ ಹಾಸ್ಪಿಟ್ಲ್ ಸಹವಾಸ ಅಂತಲೇ ಅನ್ನಿಸ್ಬಿಡುತ್ತೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.